ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ. ಏನಪ್ಪ ವಿಚಾರ ಅಂದರೆ, ಎಸ್ ಜೆ ಎಸ್ ಒಂದು ಸ್ಟಿಕ್ಕರ್ ಫ್ಯಾಕ್ಟ್ರಿ ಇದೆ ಕನಕಪುರ ರೋಡಲ್ಲಿ ತಾತಗುಣಿ ಹತ್ರ. ನಾವು ಕೂಡ ಅದರಲ್ಲಿ ಒಂದು ಮೂರು ತಿಂಗಳು ಕೆಲಸ ಮಾಡಿದ್ದೀವಿ. ಲಾಕ್ಡೌನ್ ಸಮಯದಲ್ಲಿ ಕೆಲಸ ಇರಲಿಲ್ಲ, ಆವಾಗ ಒಂದು ಮೂರು ತಿಂಗಳು ಕೆಲಸ ಮಾಡಿದ್ದೀವಿ. ಅದು ಒಂದು ಮೂರು ಜನ ಪಾರ್ಟ್ನರ್ಶಿಪ್ಟಲ್ಲಿ ನಡೀತಾ ಇದೆ ಅಂತೆ, ಸರಿಯಾಗಿ ಮಾಹಿತಿ ಗೊತ್ತಿಲ್ಲ. ಅಲ್ಲಿ ಮುಂಚೆ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರು ಹೇಳಿದರು. ಈಗ ಏನು ಮಾಡಿದ್ದಾರೆ, ಒಂದು ಹದಿನೈದು ವರ್ಷ ಇಪ್ಪತ್ತು ವರ್ಷದಿಂದ ಕೆಲಸ ಮಾಡಿರ್ತಕ್ಕಂಥ ಕಾರ್ಮಿಕರನ್ನು ಆ ಫ್ಯಾಕ್ಟ್ರಿಯ ಮಾಲೀಕರು, ಆ ಕಾರ್ಖಾನೆಯ ಮಾಲೀಕರು ಅವ್ರನ್ನ ತೆಗೆದು ಬಿಸಾಕಿದ್ದಾರೆ. ಇವತ್ತು ಎಂಬತ್ತು ದಿವಸದಿಂದ ಹೋರಾಟ ಮಾಡ್ತಾ ಇದ್ದಾರೆ, ಅವರಿಗೆ ಯಾವುದೇ ರೀತಿ ನ್ಯಾಯ ಸಿಗ್ತಾ ಇಲ್ಲ. ಅಂದರೆ ಕನ್ನಡಿಗ ಕರ್ನಾಟಕದಲ್ಲಿ ಕನ್ನಡ ನಾಡಿನಲ್ಲಿ ಬದುಕಬಾರ್ದಾ? ಎಲ್ಲಿಗೆ ಹೋಗ್ಬೇಕು ಮತ್ತೆ? ಇಲ್ಲಿ ಬೇರೆ ರಾಜ್ಯದವ್ರು ಬಂದು, ಬೇರೆಯವ್ರ ಭಾಷೆ ಗೊತ್ತಿಲ್ಲದವ್ರು ಬಂದು ಇಲ್ಲಿ ಬದುಕ್ತಾ ಇದ್ದಾನೆ, ಇಲ್ಲಿ ಜೀವನ ಮಾಡ್ತಾ ಇದ್ದಾನೆ. ಮತ್ತೆ ನಾವು ಕನ್ನಡಿಗರು ಎಲ್ಲಿಗೆ ಹೋಗಬೇಕು, ಯಾವ ಊರಿಗೆ ಹೋಗಬೇಕು, ಎಲ್ಲಿ ಕೆಲಸ ಮಾಡಬೇಕು? ನಮಗೆ ಕನ್ನಡ ಬಿಟ್ಟು ಬೇರೆ ಗೊತ್ತಿಲ್ಲ. ಇವತ್ತು ಗೊತ್ತಿಲ್ಲ ಅಂತ ನಾವು ಬೇರೆ ದೇಶಕ್ಕೆ ಹೋಗೋಕ್ಕಾಗಲ್ಲ, ಬೇರೆ ರಾಜ್ಯಕ್ಕೆ ಹೋಗೋಕ್ಕಾಗಲ್ಲ. ಕರ್ನಾಟಕ ಬಿಟ್ಟು ನಮಗೆ ಬೇರೆ ಕಡೆ ಹೋಗೋಕೆ ಇಷ್ಟ ಇಲ್ಲ. ಯಾಕಂದ್ರೆ ಅವರೆಲ್ಲ ಬರ್ತವೆ ಆಯ್ಕೆನ್ ತಿನ್ನೋಕ್ಕೆ. ನಮಗೆ ಆ ಥರ ಆಯ್ಕೆನ್ ತಿನ್ನೋಕ್ಕೆ ರಾಜ್ಯ ರಾಜ್ಯಕ್ಕೆ ಹೋಗೋಕೆ ಇಷ್ಟ ಇಲ್ಲ ನಮಗೆ. ಆಯ್ಕೆನ್ ತಿನ್ನೋರು ಬರ್ತಾರೆ ಹಂಗಂತ ಬಿಟ್ಟು ಅವ್ರು ಸಂಬಳ ಕಡಿಮೆ ಅಂದ್ಬಿಟ್ಟು ಅವರಿಗೆ ಅವ್ರನ್ನೇ ಕೆಲಸಕ್ಕೆ ಸೇರಿಸ್ಕೊಂಡ್ಬಿಟ್ರೆ. ಇಲ್ಲಿ ನೋಡಿ, ಅಲ್ಲಿ ಕಂಪ್ನಿ ಕಡೆಯಿಂದ ಸುಮಾರು ಜನ ಕೆಲಸ ಮಾಡ್ತಾಯಿದ್ರು. ಈಗ ಅವ್ರನ್ನ ತೆಗೆದಾಕಿ ಇವತ್ತು ಏನು ಕಾಂಟ್ಯಾಕ್ಟು ಅಂತೆ, ಅಂದರೆ ಕಾಂಟ್ಯಾಕ್ಟ್ ಅಂದ್ರೆ ಇಂಗ್ಲೀಷಲ್ಲಿ ಕಾಂಟ್ಯಾಕ್ಟ್ ಅಂತಾರೆ, ಮತ್ತು ಕನ್ನಡದಲ್ಲಿ ದಲ್ಲಾಳಿ ಅಂತಾರೆ. ದಲ್ಲಾಳಿ ಕಡೆಯಿಂದ ಇವತ್ತು ಕೆಲಸಕ್ಕೆ ಸೇರಿಸ್ಕೊಂತ ಇದ್ದಾರೆ. ಅವನು ಏನು ಕೆಲಸ ಮಾಡುವುದಿಲ್ಲ. ಈಗ ಹದಿನೈದು ಸಂ ಹದಿನೈದು ಸಾವಿರ ಸಂಬಳ ಕೊಡ್ತಾರೆ. ಯಾರಿಗೆ? ಒಬ್ಬ ಕಾರ್ಮಿಕನಿಗೆ ಹದಿನೈದು ಸಾವಿರ ಸಂಬಳ ಕೊಡ್ತಾರೆ. ಅವನು ಕೊಡೋದೆಷ್ಟು ಕಾರ್ಮಿಕನಿಗೆ? ಹತ್ತರಿಂದ ಹನ್ನೊಂದು ಸಾವಿರ ಕೊಡ್ತಾನೆ ಸಂಬಳನ. ಇನ್ನು ಐದು ಸಾವಿರ ಅವನ ಜೇಬಿಗೆ ಹಾಕಂತಾನೆ. ನೋಡಿ, ಈ ಥರ ಒಬ್ಬೊಬ್ರದ್ದು ನಾಲ್ಕರಿಂದ ಐದು ಸಾವಿರ ಜೇಬಿಗೆ ಹಾಕೊಂಡ್ರೆ ಇವನು ಏನೂ ಕೆಲಸ ಮಾಡಿದೆ, ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ಟಂಗಿಲ್ಲ, ಏನೂ ಮಾಡಂಗಿಲ್ಲ. ಸುಮಾರು ಒಂದು ಇನ್ನೂರು ಮುನ್ನೂರು ಜನ, ಸಾವಿರ ಜನ ಕೆಲಸ ಮಾಡ್ತಾರೆ ಅನ್ಕೊಳ್ಳಿ. ಸಾವಿರ ಜನಕ್ಕೆ ಇಂಟು ನಾಲ್ಕು ಸಾವಿರ ಹಾಕಿ ಎಷ್ಟಾಗುತ್ತೆ ದುಡ್ಡು? ಸಾವಿರ ಇಂಟು ನಾಲ್ಕು ಸಾವಿರ ಏನು ಹೊಸಿ ದುಡ್ಡಾಗುತ್ತಾ ಇವ್ರಿಗೆ? ನಲ್ವತ್ತು ಸಾವಿರ ಐವತ್ತು ಸಾವಿರ ತಿಂಗಳಿಗೆ, ಆ ಈ ಲಕ್ಷಾನುಗಟ್ಟಲೆ ದುಡ್ಡಾಗತ್ತೆ ಇವ್ರಿಗೆಲ್ಲ. ಈ ಥರ ಸುಮ್ಮನೆ ಏನೂ ಕೆಲಸ ಮಾಡದೇ ಇರೋನಿಗೆ ಅವನೇನು ಯಾರನ್ನೂ ಹೋಗಿ ಲಾರಿಲ್ಲೋ ಬಸ್ಸಲ್ಲೋ ತುಂಬ್ಕೊಂಬರಲ್ಲ, ಕೆಲಸ ಐತೆ ಬರ್ರಿಯಪ್ಪ ಅಂತ. ನಾವೇ ಅವನ ಹತ್ರಕ್ಕೆ ಹೋಗ್ಬೇಕು, ಕೆಲಸ ಬೇಕು ಅಂತ, ಕೆಲಸ ಕೊಡಿ ಅಂತ ನಾವೇ ಅವನ ಹತ್ರ ಹುಡ್ಕೊಂಡು ಹೋಗ್ಬೇಕು. ಅವನು ಯಾವ ಊರಿಗೂ ಕೆಲಸ ಕೆಲಸ ಇದೆ ಬರ್ರಿ ಅಂತ ಕರ್ಕೊಂಬರೋದಿಲ್ಲ, ಯಾವ ಊರಿಗೂ ಬಸ್ ಕಳ್ಸೋದಿಲ್ಲ ಕೆಲಸ ಇದೆ ಬರ್ರಿ ಅಂತ. ಈ ಥರ ಇಲ್ಲಿ ದಲ್ಲಾಳಿಗಳು, ಮಾರ್ಕೆಟಲ್ಲಿ ಹೋದ್ರು ದಲ್ಲಾಳಿಗಳು, ಎ ಪಿ ಎಮ್ ಸಿಗೆ ಹೋದ್ರು ದಲ್ಲಾಳಿಗಳು, ಇಲ್ಲಿ ಕೆಲಸ ಮಾಡತ್ರ ದಲ್ಲಾಳಿಗಳು. ಕರ್ನಾಟಕದಲ್ಲಿ ಎಲ್ಲಿ ಹೋಗ್ಬೇಕು? ಇನ್ನು ಕೆಲವರು ಸೋ ಕಾಲ್ಡ್ ಕನ್ನಡ ಹೋರಾಟಗಾರರು, ಸೋ ಕಾಲ್ಡ್ ಕನ್ನಡ ಹೋರಾಟಗಾರರು ಇದಕ್ಕೆ ಬರುವುದಿಲ್ಲ, ಇದಕ್ಕೆ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಅವ್ರಿಗೆ ದುಡ್ಡು ಎಲ್ಲಿ ಸಿಗುತ್ತೋ ಅಲ್ಲಿ ಮಾತ್ರ ಹೋರಾಟ ಮಾಡಕ್ಕೆ ಹೋಗ್ತಾರೆ, ಇಂಥ ಕಡೆ ಎಲ್ಲ ಹೋರಾಟ ಮಾಡಕ್ಕೆ ಬರೋದಿಲ್ಲ. ಎಷ್ಟೋ ಜನ ಕರ್ನಾಟಕ ಎಂಥದೋ ಎಲ್ಲ ಸಂಘನ ಸಂಘಟನೆಗಳ ಒಕ್ಕೂಟದ ನಾವು ಅಧ್ಯಕ್ಷರು ಅಂತ ಹೇಳ್ಕೊಂತಾರೆ, ಆದರೆ ಇವ್ರು ಏನಕ್ಕೂ ಬರಲ್ಲ. ರಾತ್ರಿ ಹೋಗಿ ಬಾರಲ್ಲಿ ಕುಂತಿರ್ತಾರೆ, ಬಾರ್ ಅಂಡ್ ರೆಸ್ಟೋರೆಂಟಲ್ಲಿ ಕುಂತಿರ್ತಾರೆ ಇವರೆಲ್ಲ. ಗಂಡ ಹೆಂಡತಿ ಅವನಾರ ಜಗಳ ಮಾಡ್ಕೊಂಡ್ರೆ ಹತ್ರಕ್ಕೆ ಹೋದ್ರೆ ಲಕ್ಷ ಲಕ್ಷ ದುಡ್ಡು ಇಸ್ಕೊಂಡು ಆ ಸಮಸ್ಯೆನೂ ಬಗೆಹರಿಸಲಿಲ್ಲ, ಇತ್ತ ಇವ್ರ ಸಮಸ್ಯೆನೂ ಬಗೆಹರಿಸಲಿಲ್ಲ, ದುಡ್ಡಿಲ್ಲ. ಈ ಥರ ಮಜಾ ಮಾಡ್ಕೊಂಡು ಕುಂತಿದ್ರೆ ಹೊರತು ಇಂಥ ಸಮಸ್ಯೆಗಳನ್ನು ಬಗೆಹರಿಸುವಲಿಕ್ಕೆ ಕೆಲವು ಸಂಘಟನೆಯವರು ಬರುವುದಿಲ್ಲ. ಇವ್ರೇನಿದ್ರು ಎಲ್ಲಿ ಕಲೆಕ್ಷನ್ ಆಗುತ್ತೆ ಅಲ್ಲಿ ಕಲೆಕ್ಷನ್ ಮಾಡ್ಕೊಂಡು ಆರಾಮಾಗಿ ರಾತ್ರಿ ಬಾರ್ ಆ್ಯಂಡ್ ರೆಸ್ಟೋರೆಂಟ್ಸಲ್ಲಿ ಕುಡ್ಕೊಂಡು ತಿನ್ಕೊಂಡು ಹೋಗಿ ಮನೆಯಲ್ಲಿ ಮಚ್ ಮುಚ್ಕೊಂಡು ಮಲ್ಕೊಂತಾರೆ. ಇವರು ಓ ಅಂಥ ಹೋರಾಟಗಾರರು, ಒಕ್ಕೂಟದ ಅಧ್ಯಕ್ಷರುಗಳು ಇವರೆಲ್ಲ. ಏನು ನಾವು ಉಳಿಸ್ಬಿಡ್ತೀವಿ ಬಳಸ್ಬಿಡ್ತೀವಿ ಅಂತಂದು ಹೇಳ್ಬಿಟ್ಟು ಬಾಯ್ ಬಡ್ಕಂತವ್ರೆ. ಇಂಥವರಿಂದನೇ ಇವತ್ತು ನಮ್ಮ ಕರ್ನಾಟಕದಲ್ಲಿ ಹಾಳಾಗ್ತಾ ಇರೋದು, ಇಂಥವರಿಂದನೇ. ಎಲ್ಲ ಇವತ್ತು ಎಲ್ಲ ಏನು ಎಲ್ಲರ ಅಧ್ಯಕ್ಷರ, ಯಾರು ಎಲ್ಲರ ಅಧ್ಯಕ್ಷರನೇ, ಅವ್ರವ್ರ ಇಷ್ಟ ಬಂದಂಗೆ ಸಂಘ ಕಟ್ಕೊಳ್ಳೋದು, ಅವರು ಅಧ್ಯಕ್ಷರು, ರಾಜ್ಯಾಧ್ಯಕ್ಷರುಗಳು. ಅದು ಏನಕ್ಕೂ ಪ್ರಯೋಜನ, ರಾತ್ರಿ ಹೋಗಿ ಬಾರಲ್ಲಿ ಕೂತ್ಕೊಂಡಿರ್ತವೆ ಇವು, ಎಲ್ಲ ಹೋರಾಟ ಮಾಡ್ತವೆ ಅಂತವೆ. ಆ ಬರ್ರಪ್ಪ, ಇವಾಗ ಆರವಳ್ಳಿಲೊಂದು ಫ್ಯಾಕ್ಟ್ರಿಲಿ ತಗೊಂಡೋಗಿ ಎಲ್ಲರನ್ನು ಕೇರಳಕ್ಕೆ ಹಾಕೋರಂತೆ ಕನ್ನಡದವ್ರನ್ನ. ಇಲ್ಲಿ ನೋಡಿದರೆ ಹಿಂದಿಯವ್ರನ್ನ ತಗೊಂಬಂದು ತುಂಬ್ಕೊಂಡವ್ರೆ ಸ್ಟಿಕ್ಕರ್ ಫ್ಯಾಕ್ಟ್ರಿಲಿ, ಎಸ್ ಜಿ ಎಸ್ ಸಿ ಫ್ಯಾಕ್ಟ್ರಿಲಿ ಹಿಂದಿಯವ್ರನ್ನ ಕರ್ಕೊಂಬಂದು ತುಂಬ್ಕೊಂಡವ್ರೆ. ಅವ್ರು ಯಾರು ಇಲ್ಲಿ ಕೆಲಸ ಮಾಡೋಕ್ಕೆ? ಮತ್ತು ನಾವೆಲ್ಲಿಗೆ ಹೋಗಬೇಕು? ಇವತ್ತು ಕರ್ನಾಟಕದ ಜಾಗ, ಬೆಂಗಳೂರು ಜಾಗ, ಬೆಂಗಳೂರು ನೀರು, ಬೆಂಗಳೂರು ಕರೆಂಟು ಎಲ್ಲ ಇಲ್ಲಿ ಬಂದ್ಬಿಟ್ಟು ನಾವು ಕೆಲಸ ಮಾಡೋದು ಎಲ್ಲಿಗೋನು? ಕನ್ನಡಿಗರು ಎಲ್ಲಿಗೆ ಹೋಗ್ಬೇಕು ಮತ್ತು ಕೆಲಸ ಮಾಡೋಕ್ಕೆ? ನಾವು ತಮಿಳ್ನಾಡಿಗೆ ಹೋಗ್ಬೇಕಾ, ಕೇರಳಕ್ಕೆ ಹೋಗ್ಬೇಕಾ? ಯಾಕೆ ನಮಗೆ ಕರ್ನಾಟಕಕ್ಕೆ ಬದುಕಕ್ಕೆ ಯೋಗ್ಯತೆ ಅಲ್ವಾ? ಯೋಗ್ಯತೆ ಇಲ್ಲದ ಇವರು ಬಂದು ಇಲ್ಲಿ ಕೆಲಸ ಮಾಡ್ತಾರೆ. ಅವರ ರಾಜ್ಯದಲ್ಲಿ ಬದುಕೋದಕ್ಕೆ ಯೋಗ್ಯತೆ ಇಲ್ಲದವರು, ಅಲ್ಲಿ ವಾಸ ಮಾಡೋಕ್ಕೆ ಯೋಗ್ಯತೆ ಇಲ್ಲದವರು ಬಂದು ಇಲ್ಲಿ ಕನ್ನಡಿಗರದು ಅನ್ನ ಕಿತ್ಕೊಂಡು ತಿಂತಾ ಇದ್ದಾರೆ ಇವತ್ತು. ಇದನ್ನು ಕೇಳೋರು ಯಾರು ಇಲ್ಲ. ಇನ್ನೊಂದು ಸ್ವಲ್ಪ ದಿನ ಹೋದರೆ, ಹಿಂಗೆ ಬಿಟ್ಟರೆ ನಮ್ಮ ಕರ್ನಾಟಕಕ್ಕೆ ಹೊರ ರಾಜ್ಯದವರು ಮುಖ್ಯಮಂತ್ರಿ ಆಗ್ತಾ ಇದ್ದಾರೆ. ಆಲ್ರೆಡಿ ಇಲ್ಲಿ ಮಂತ್ರಿಗಳು ಆಗಿದ್ದಾರೆ, ಮಿನಿಸ್ಟ್ರುಗಳು ಆಗಿದ್ದಾರೆ, ಶಾಸಕರು ಆಗಿದ್ದಾರೆ, ಕಾರ್ಪೊರೇಟ್ಗಳು ಆಗಿದ್ದಾರೆ, ಸಂಘದ ಅಧ್ಯಕ್ಷರುಗಳು ಕೂಡ ಆಗಿದ್ದಾರೆ. ಇದೇ ಥರ ಆದರೆ ಮುಂದೊಂದು ದಿವಸ ಕರ್ನಾಟಕದಲ್ಲಿ ಹೊರ ರಾಜ್ಯದವನು ಮುಖ್ಯಮಂತ್ರಿ ಆಗ್ತಾನೆ. ಕನ್ನಡಿಗರು ಒಗ್ಗಟ್ಟಾಗಲಿಲ್ಲ ಅಂದರೆ, ಎಚ್ಚರಿಕೆ ವಹಿಸಲಿಲ್ಲ ಅಂದರೆ ಮುಂದಿನ ಮಕ್ಕಳು ಬಹಳ ಕಷ್ಟ ಅನುಭವಿಸ್ಬೇಕಾಗಿತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ. ಸೋ ಕಾಲ್ಡ್ ಕನ್ನಡ ಹೋರಾಟಗಾರರೇ, ಬದಲಾವಣೆಯಾಗಿ ಬದಲಾವಣೆ ಆಗಲಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.